ಧರ್ಮಕ್ಕರೆ ಕೊಳಕಿ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆಗೆ ಸತ್ಯಕರೆ ಮಹಾನಂದ ನಿಲಯ ಶೇಖರೇ ಶೆಟ್ರೆಗೆ ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸಾಲೆ. ಧರ್ಮಕರತ್ತ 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 ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ನೆರಳಿಗೆ 13ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಕೊಳಕಿರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ನೆರಳಿಗಿಡ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರು. ಸತ್ಯಕರಡ್ ಬತ್ತನ ಮಾಳಾನಂದ ನಿಲಯ ಶೇಖರೇಶ್ವರ ನೆರಳಿಗೆ 13ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಮಾಳಾನಂದ ನಿಲಯ ಶೇಖರೇಶ್ವರ ನೆರಳಿಗಿಡ ಕಾವೂರು ದೋಟ ಸುದರ್ಶನ್ 11:60 12:24. ಸತ್ಯಕರೆ ಎರ್ಮಾಲ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರಿಗೆ ಧರ್ಮಕರೆ ಬೆಳವಾಯಿ ಪೆರೋಡಿ ಪುತ್ತಿಗೆ ಹೊತ್ತು ಕೌಶಿಕ್ ದಿನಕರ ಬೀಶೆಟ್ನ ಭುಜಿನ ನಂಬರ್ ದರ್ಲಿಕ್ಕೆ ಬಲ್ಲು ಫೈನಲ್ the ಸ್ಪರ್ಧೆ. ಧರ್ಮಕರತ್ತ ಧರ್ಮಕರತ್ತ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೀಶರ್ನ ಭುಜಿನ ನಂಬರ್ ದರ್ಲಿಕ್ಕೆ 13ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ಬಲ್ಲದ ಎಲೆ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೀಶರ್ನ ಒಂದನೇ ನಂಬರ್ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್. ಸತ್ಯಕರಡ್ ಬತ್ತನ ಎರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರ್ನ ಬಲ್ಲದ ಎಲ್ಲಿರ್ಲಿಕ್ಕೆ 13ನೇ ವರ್ಷದ ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ಬಲ್ಲದ ಎಲ್ಲಿ ವಿಭಾಗದ ರಡ್ಡನೇ ಬಹುಮಾನ. ಎಲ್ಲನ ಗಿಡ ಏನಾರು ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡರ್ 11:56 12:93. ಸತ್ಯಕರೆ ಬಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರಿಗೆ ಧರ್ಮಕರೆ ತೆಳ್ಳಾರ ಅರಂತೊಟ್ಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ್ ನೆರ್ಲಿಕ್ಕೆ ನಾಯರ್ದ ಎಲ್ಲಿರಲಿಲ್ಲ ಫೈನಲ್ ಸಾಲ. ಸತ್ಯಕರತ್ತ ಸತ್ಯಕರತ್ತ ಬಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ್ ನೆರ್ಲಿಗೆ 13ನೇ ವರ್ಷದ ಕಕ್ಕೆಬದವು ಸತ್ಯಧರ್ಮ ಜೋಡ್ಕರೆ ಕಮಲಕೂಟದ ನಾಗರದೆಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ್ ನೆರ್ಲಿಗಿಡ ಒಕ್ಕಾಡಿಗೋಳಿ ಕಾರ್ತೇಶ್ವರ್ 12:41 12:66.
ಧರ್ಮಕರಡ್ ಬತ್ತನ ತೆಲ್ಲಾರು ಅರಂತೋಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ್ ನೆರ್ಲಿಗೆ 13ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೆಳ್ಳಾರು ಅರಂತೊಟ್ಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ್ ನೆರ್ಲಿಗಿಡೈನಾರು ಕೋರಿಂಜೆ ಅರುಣೇರ್. ಧರ್ಮಕರೆ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ರಿಗೆ ಸತ್ಯಕರೆ ಶ್ರೀ ಮಮ್ಮಾಯಿ ಕಲ್ಲೇರಿ ಪಂಜಿಕುಡಲ್ ಗೊತ್ತು ನಾರಾಯಣ ಪೂಜಾರಿಗೆ ನಾಗರದ ಮಲ್ಲರ ಫೈನಲ್ ಸಾಲೆ. ಸತ್ಯಕರುತ್ತ ಸತ್ಯಕರುತ್ತ 11:14 11:50. ಸತ್ಯಕರುತ್ತ ಶ್ರೀ ಮಮ್ಮಾಯಿ ಕಲ್ಲೇರಿ ಪಂಜಿ ಕುಡಿಯಲು ಗೊತ್ತು ನಾರಾಯಣ ಪೂಜಾರನಿರ್ಲಿಗೆ 13ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಶ್ರೀ ಮಾಮಾಯಿ ಕಲ್ಲೇರಿ ಪಂಜಿಕುಡಿಯಲು ಗೊತ್ತು ನಾರಾಯಣ ಪೂಜಾರ ನೆರ್ಲೆಗಿಡಾಯಿನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರು. ಧರ್ಮಕರಡ್ ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರ್ಲೆಗ್ 13ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರ್ಲೆಗಿಡಾಯಿನಾರು ಬೈಂದೂರು ಮಂಜುನಾಥ್ ಗೌಡರು. ಇತ್ತನಗ್ಲಿಯರಲ್ಲ ಚಪ್ಪಾಳೆ ಮೀನಿ ತಟ್ಟಿ ಆಟ ತಟ್ಟುವಾರ ನಿಲ್ಲಿ ಮೇಲುಂಡು ಈತ ಪೊರ್ಲುದೊಂಜಿ ಓಟ. ಸತ್ಯಕರ ನಾರ ಯುವರಾಜ್ ಜೈನ್ರಿಗೆ ಧರ್ಮಕರ ನಾರೇ ಗೊತ್ತು ಕೊತ್ತು ಬೈಲ್ ಸಂತೋಷ್ ರೈ ಬೋಲಿ ಯಾರ ಅಡ್ಡ ಬಲ ಇದಾರಲ್ಲ ಫೈನಲ್ ಸ್ಪರ್ಧೆ. ಧರ್ಮಕರತ್ತ ಧರ್ಮಕರತ್ತ ನಾರೇ ಗೊತ್ತು ಕೋತ್ತು ಬೈಲು ಸಂತೋಷ್ ರೈ ಬೋಲಿ ಯಾರ ನೆರ್ಲಿಗೆ 13ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಅಡ್ಡಬಲಾಯದ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ನಾರ್ಯಗುತ್ತು ಕೋತ್ತಬೈಲು ಸಂತೋಷ್ ರೈ ಬೋಳಿಯಾರ ನೆರಳಿಗಿಡೈನಾರು ಬೈಂದೂರು ಮಹೇಶ್ ಪೂಜಾರ್. ಸತ್ಯಕರಡ್ ಬತ್ತನ ನಾರಾವಿ ಯುವರಾಜ್ ಜೈನರ್ ನೆರಳಿಗೆ 13ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಅಡ್ಡಪ್ಪಲಾಯದ ವಿಭಾಗಡೆ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನಾರಾವಿ ಯುವರಾಜ್ ಜೈನರ್ ನೆರಳಿಗಿಡೈನಾರು ಭಟ್ಕಳ ಹರೀಶರೇ. 11:95 12:31 ಬಹುಮಾನ ಪಡೆಯ ನೇರ್ಲಿನ ಯಜಮಾನರ.